ಬಿಜೆಪಿ ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ.
ಅಲ್ಲ, ನಾವು ಅದನ್ನ ಡಬಲ್ ಬೆಂಚಿಗೆ ರಿವ್ಯೂ ಹಾಕೋದಕ್ಕೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಅದನ್ನ ರಿವ್ಯೂ ಮಾಡ್ತೀವಿ, ಪೆಟಿಷನ್ ಹಾಕ್ತೀವಿ.
ಸಮರ್ಥನೆ ಮಾಡ್ಕೊಂಡು ಎಲ್ಲ ಒಂದ್ ಕಡೆ ವಿಫಲ ಆಯ್ತಂತ ಸರ್ಕಾರದ ವಿಚಾರದಲ್ಲಿ.
ಇದೆಲ್ಲ ಆಗ್ತಾ ಇರುತ್ತೆ, ಇದು ಆಗ್ತಾ ಇರುತ್ತೆ. ಕೋರ್ಟ್ಗಳು ಆದೇಶಗಳು ಕೊಡ್ತಾ ಇರ್ತಾರೆ, ನಾವು ಅಪೀಲ್ ಹಾಕ್ಲೇಬೇಕಾಗತ್ತೆ. ನಮಗೆ ತಿಳಿದಂಥ ಕಾರಣಗಳನ್ನು ನಾವು ಕೊಡ್ತೇವೆ. ಡಬಲ್ ಬೆಂಚಲ್ಲಿ ಏನಾಗುತ್ತೆ ನೋಡೋಣ.
ಒಬ್ಬರನ್ನ ಓಲೈಕೆ ಮಾಡ್ಲಿಕ್ಕೆ ಹೋಗಿ ಈ ಒಂದು ಡಿಸಿಷನ್ ತಗೊಂಡು ಸರ್ಕಾರ ಅಂತೇಳಿ ಬಿಜೆಪಿ ಟೀಕೆಗಳನ್ನ ಮಾಡ್ತಾ ಇದೆ.
ಓಲೈಕೆ ಪ್ರಶ್ನೆ ಬರೋದಿಲ್ಲ. ಸಿ, ಈಗ ಹಿಂದೆ ಜಗದೀಶ್ ಶೆಟ್ಟರು ಆದೇಶ ಮಾಡಿದರು ಅವರ ಮುಖ್ಯಮಂತ್ರಿಗಳಿದ್ದಾಗ.
ತರ್ಟೀನ್
ಅವಾಗ ಯಾರನ್ನು ಓಲೈಕೆ ಮಾಡಿದ್ರು? ಅವರು ಏನೋ ಆರ್ ಎಸ್ ಎಸ್ ಅಂತ ಹೇಳಿರಲಿಲ್ಲ, ನಾವು ಆರ್ ಎಸ್ ಎಸ್ ಅಂತ ಏನು ಹೇಳಿಲ್ಲ. ಸಾರ್ವಜನಿಕ ದೃಷ್ಟಿಯಿಂದ ಇದು ಈ ರೀತಿ ಆಗೋದು ಬೇಡ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ನಾವು, ಅವರು ಹಿಂದೆನೂ ಕೂಡ ಅವರು ಅದೇ ಕಾರಣ ಇತ್ತೋ ಏನೋ ಗೊತ್ತಿಲ್ಲ, ಅವ್ರಿಗೇನು ಕಾರಣ ಇತ್ತೋ, ನಾವು ಕೆಲವು ಕಾರಣಗಳಿಂದ ಆ ತೀರ್ಮಾನವನ್ನು ಸರ್ಕಾರ ಮಾಡ್ತೀವಿ. ಅದಕ್ಕೆ ಕೋರ್ಟ್ನವರು ಹೌದು, ಅವ್ರು ಬೇರೆ ಅವ್ರಿಗೇನು ಅರ್ಥೈಸ್ಕೊಂಡಿದ್ದಾರೆ ಕೋರ್ಟ್ನವರು ಗೊತ್ತಿಲ್ಲ, ಅವರು ಆ ರೀತಿ ತೀರ್ಮಾನ ಕೊಟ್ಟಿದ್ದಾರೆ. ಈಗ ನಾವು ಮತ್ತೆ ಅಪೀಲ್ ಹೋಗ್ತೀವಿ. ಅಪೀಲ್ನಲ್ಲಿ ಮತ್ತೂ ಹೆಚ್ಚಿನ ಮಾಹಿತಿಗಳನ್ನು ಕೊಟ್ಟು ಸರ್ಕಾರದ ಉದ್ದೇಶವನ್ನು ಅವರಿಗೆ ತಿಳಿಸಿ ತಿಳಿಸ್ತೇವೆ. ಏನು ಆದೇಶ ಬರುತ್ತೆ ನೋಡೋಣ.
ಈಗ ಸಿದ್ದರಾಮಯ್ಯ ಮತ್ತೆ ಮುಂದುವರಿಬೇಕು ಅನ್ನೋ ಪತ್ರ ಚಳುವಳಿ ಎಲ್ಲ ಶುರುವಾಗಿದೆ.
ಅದೆಲ್ಲ ಬಿಡಿಯಪ್ಪ, ಅದ್ರದ್ದೆಲ್ಲ.